Agni, forever on fire.
Mangaluru ಇನ ಉಳ್ಳಾಲ ತಾಲೂಕು ಪಾವೂರು ಉಳಿಯ ದ್ವೀಪ ನಾಶ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದ್ವೀಪವನ್ನೇ ನಾಶಪಡಿಸಿದಂತಹ ಅಕ್ರಮ ಮರಳುಗಾರಿಕೆಗೆ ಈಗ ಬ್ರೇಕ್ ಬಿದ್ದಿದೆ. ಅಕ್ರಮ ಮರಳುಕೋರರ ವಿರುದ್ಧ ದ್ವೀಪವಾಸಿಗಳು ಸಮರ ಸಾರಿದ್ರು. ಗ್ರಾಮಸ್ಥರ ಪ್ರತಿಭಟನೆಯ ಕಿಚ್ಚಿಗೆ ಅಕ್ರಮ ಮರಳುಗಾರಿಕೆ ಈಗ ಸ್ಥಗಿತವಾಗಿದೆ. ಜಿಲ್ಲೆಯ ಜನರನ್ನ ಒಗ್ಗೂಡಿಸಿಕೊಂಡು ಸಂತ್ರಸ್ತರಿಂದ ಶಕ್ತಿ ಪ್ರದರ್ಶನ ಕೂಡ ಆಗಿತ್ತು. ಅದರ ಇಂಪ್ಯಾಕ್ಟ್ ಈಗ ಆಗಿರುವಂತದ್ದು. ಅಲ್ಲಿ ಈಗ ಮರಳುಗಾರಿಕೆ, ಅಕ್ರಮ ಮರಳುಗಾರಿಕೆಗೆ ಬ್ರೇಕ್ ಬಿದ್ದಿದೆ. ಅಕ್ರಮ ಮರಳುಗಾರಿಕೆ ವಿರುದ್ಧ ಸಾವಿರಾರು ಜನರು ಪಾದಯಾತ್ರೆ ಮಾಡಿದ್ರು. ಬಲ್ಮಠದಿಂದ ನಗರದ ಮಿನಿ ವಿಧಾನಸೌಧದವರೆಗೂ ಕೂಡ ಪಾದಯಾತ್ರೆ ಮಾಡಿದ್ರು. ಸಂತ್ರಸ್ತರ ಶಕ್ತಿ ಪ್ರದರ್ಶನಕ್ಕೆ ಮರಳುಕೋರರ ಅಟ್ಟಹಾಸ ಈಗ ಬಂದ್ ಆಗಿದೆ. ಅಕ್ರಮ ಮರಳುಗಾರಿಕೆಗೆ ಈಗ ಬ್ರೇಕ್ ಬಿದ್ದಿದೆ. ಶಕ್ತಿ ಪ್ರದರ್ಶನವನ್ನ ಮಾಡಿದ್ರು ಅಲ್ಲಿದ್ದಂತಹ ದ್ವೀಪ ನಿವಾಸಿಗಳು. ಇಡೀ ಜಿಲ್ಲೆಯನ್ನ ಒಗ್ಗೂಡಿಸಿಕೊಂಡು Mangaluru ಇನ ಉಳ್ಳಾಲ ತಾಲೂಕಿನ ಪಾವೂರನ್ನ ಕಾಪಾಡಬೇಕು, ಈ ದ್ವೀಪ ಸ್ಥಾನವನ್ನ ಕಾಪಾಡಬೇಕು ಅನ್ನುವಂಥ ಕಾರಣಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡಿದ್ರು. ಅದಕ್ಕೆ ಈಗ ಫಲ ಸಿಕ್ಕಿದೆ. ಅಕ್ರಮ ಮರಳುಗಾರಿಕೆಗೆ ಬ್ರೇಕ್ ಬಿದ್ದಿದೆ.
ಗಣಿಗಾರಿಕೆ ಅಧಿಕಾರಿಗಳಿಗೆ ನಿಲ್ಲಿಸಿ, ನಿಲ್ಲಿಸಿ.
ಎಸ್, ನಿಮ್ಮ ಟಿವಿ ಫೈವ್ ವಾಹಿನಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸಲಾಗಿತ್ತು. ಅಂದ್ರೆ ದ್ವೀಪವಾಸಿಗಳು ಈ ರೀತಿ ಮರಳುಗಾರಿಕೆಗೆ ಸಂಬಂಧಪಟ್ಟಂತೆ ಮರಳುಗಾರಿಕೆ ನಿಲ್ಬೇಕು ಅಂತ ಪ್ರತಿಭಟನೆ ಮಾಡ್ತಿದ್ದಾರೆ, ಹೋರಾಡ್ತಾ ಇದ್ದಾರೆ. ಮಿನಿ ವಿಧಾನಸೌಧದವರೆಗೂ ಕೂಡ ಪಾದಯಾತ್ರೆ ಮಾಡಿದ್ದಾರೆ ಅನ್ನುವಂತ ಕಂಪ್ಲೀಟ್ ಕವರೇಜ್ ಅನ್ನ ಕೊಟ್ಟಿದ್ವಿ ನಾವು. ಅದರ ಇಂಪ್ಯಾಕ್ಟ್ ಈಗ ಆಗಿದೆ. ದ್ವೀಪವನ್ನ ನಾಶಪಡಿಸ್ತಾ ಇದ್ದಂತ ಈ ಅಕ್ರಮ ಮರಳುಗಾರಿಕೆಗೆ ಈಗ ಬ್ರೇಕ್ ಬಿದ್ದಿದೆ. ಅಲ್ಲಿ ಇನ್ಮೇಲೆ ಯಾವುದೇ ರೀತಿಯಾಗಿ ಅಕ್ರಮ ಮರಳುಗಾರಿಕೆ ಮಾಡುವಂತಿಲ್ಲ. ಈ ಮರಳುಗಾರಿಕೆ ಮಾಡುವಂತ ಮರಳುಕೋರರೇನಿದ್ದಾರೆ ಅವರೆಲ್ಲರ ಬಾಯಿ ಮುಚ್ಚಿದೆ, ಅವರೆಲ್ಲರ ಕೈ ಕಟ್ಟಿದೆ. ಈಗ ಆ ಒಂದು ಸುದ್ದಿಯ ಇಂಪ್ಯಾಕ್ಟ್ ಈಗ ಆಗಿದೆ. ಆ ಸಂತ್ರಸ್ತರು ಒಟ್ಟಾಗಿ ಒಗ್ಗಟ್ಟಾಗಿ ಪ್ರತಿಭಟನೆ ಮಾಡಿದ್ರು, ಪಾದಯಾತ್ರೆಯನ್ನ ಮಾಡಿ ನಮ್ಮ ದ್ವೀಪವನ್ನ ಉಳಿಸ್ಕೊಡಿ ಅಂತೇಳಿ ಆಗ್ರಹಿಸ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಬಿಗ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಆ ಸಂತ್ರಸ್ತರು ಖುಷಿಯಾಗಿದ್ದಾರೆ, ಜೊತೆಗೆ ದ್ವೀಪ ನಿವಾಸಿಗಳೇನಿದ್ದಾರೆ ಅವರು ಕೂಡ ಈಗ ಖುಷಿಯಾಗಿದ್ದಾರೆ. ಇದು ಟಿವಿ ಫೈವ್ ನ ಬಿಗ್ ಇಂಪ್ಯಾಕ್ಟ್. ಆ ಸಂತ್ರಸ್ತರು ಏನ್ ಪ್ರತಿಭಟನೆ ಹೋರಾಟವನ್ನ ಮಾಡಿದ್ರು, ಮಿನಿ ವಿಧಾನಸೌಧದವರೆಗೂ ಕೂಡ ಪಾದಯಾತ್ರೆಯನ್ನ ಮಾಡ್ಕೊಂಡು ಹೋಗಿದ್ರು. ಅದರ ಒಂದು ಕವರೇಜ್ ಅನ್ನ ಕೂಡ ನಾವು ಕೊಟ್ಟಿದ್ವಿ. ಈ ರೀತಿ ಪ್ರತಿಭಟನೆ ಮಾಡ್ತಿದ್ದಾರೆ, ಇವರನ್ನ ರಕ್ಷಿಸಬೇಕು, ಪಾವೂರು ದ್ವೀಪ ಏನಿದೆ ಉಳಿಬೇಕು ಅಂತ ನಾವು ಕೂಡ ಕರೆ ಕೊಟ್ಟಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಅಲ್ಲಿ ಅಕ್ರಮ ಮರಳುಗಾರಿಕೆ ಏನಿದೆ ಸ್ಥಗಿತ ಆಗಿದೆ. ಅಕ್ರಮ ಮರಳುಗಾರಿಕೆ ಮಾಡ್ತಾ ಇದ್ದಂತ ಎಲ್ಲರೂ ಕೂಡ ಅಲ್ಲಿಂದ ಈಗ ಎಸ್ಕೇಪ್ ಆಗಿದ್ದಾರೆ. ಯಾವ ರೀತಿಯ ಮರಳುಗಾರಿಕೆ ಕೂಡ ಇನ್ಮೇಲೆ ನಡೆಯುವಂತಿಲ್ಲ. ದ್ವೀಪ ನಿವಾಸಿಗಳನ್ನ ಅವ್ರ ಪಾಡಿಗೆ ಅವ್ರು ಇರೋದಕ್ಕೆ, ಅಲ್ಲಿ ವಾಸವಾಗಿರೋದಕ್ಕೆ ಅನುವು ಮಾಡಿಕೊಡ್ಲಾಗಿದೆ. ಈಗ
ನಮ್ಮ ಉಳಿಯ ದೀಪವನ್ನು ಉಳಿಸಿರಿ. ಗಣಿಗಾರಿಕೆ ಅಧಿಕಾರಿಗಳಿಗೆ ಗಣಿಗಾರಿಕೆ ಅಧಿಕಾರಿಗಳಿಗೆ, ಗಣಿಗಾರಿಕೆ ಅಧಿಕಾರಿಗಳಿಗೆ ನಿಲ್ಲಿಸಿ, ನಿಲ್ಲಿಸಿ, ನಿಲ್ಲಿಸಿ.
ಬಾಗಲಕೋಟೆಯಲ್ಲಿ ಅವೈಜ್ಞಾನಿಕವಾಗಿ ಗುಡ್ಡವನ್ನ ಕೊರೆದು ರಸ್ತೆ ನಿರ್ಮಾಣ ಮಾಡಲಾಗಿದೆ. ಇತ್ತೀಚೆಗೆ ಸುರಿದಂತಹ ಭಾರೀ ಮಳೆಗೆ ಗುಡ್ಡ ಕುಸಿದ್ಬಿಟ್ಟಿದೆ. ವಿಜಯಪುರ ಟು ಧಾರವಾಡ ರಾಜ್ಯ ಹೆದ್ದಾರಿಯಲ್ಲಿ ನಡೆದಿರುವಂತಹ ದುರಂತ ಇದು. ಅವೈಜ್ಞಾನಿಕವಾಗಿ ಗುಡ್ಡವನ್ನ ಕೊರೆದು ಇಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಇತ್ತೀಚೆಗೆ ನಿರಂತರವಾಗಿ ಸುರಿದಂತಹ ಮಳೆಯಿಂದಾಗಿ ಗುಡ್ಡ ಕುಸಿತ ಆಗಿದೆ. ಜಮಖಂಡಿಯಲ್ಲಿ ವಾಹನಗಳ ದಟ್ಟಣೆ ತಪ್ಪಿಸೋದಕ್ಕೆ ರಸ್ತೆ ನಿರ್ಮಾಣ ಮಾಡಿದ್ರು, ಆದ್ರೆ ಅದು ಅವೈಜ್ಞಾನಿಕ ರಸ್ತೆ ನಿರ್ಮಾಣ. ಕಲ್ಲು ಬಂಡೆಗಳ ಸಹಿತ ರಸ್ತೆಗೆ ಗುಡ್ಡ ಕುಸಿತಾ ಇದೆ. ವಾಹನಗಳು ಸಂಚರಿಸುವಂತ ಸಂದರ್ಭದಲ್ಲಿ ಗುಡ್ಡ ಕುಸಿದ್ರೆ ಪ್ರಾಣಾಪಾಯ ಅಂತೂ ಫಿಕ್ಸ್. ಹೀಗಾಗಿ ಗುಡ್ಡ ಕುಸಿಯುವ ಭಯದಲ್ಲೇ ವಾಹನ ಸವಾರರು ಸಂಚಾರವನ್ನ ಮಾಡ್ತಾ ಇದ್ದಾರೆ. ಜೀವ ಕೈಯಲ್ಲಿ ಹಿಡ್ಕೊಂಡು ವಾಹನ ಸವಾರರು ಅಲ್ಲಿ ಸಂಚಾರ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಚಿಕ್ಕ ಚಿಕ್ಕ ಕಲ್ಲು ಬಂಡೆಗಳ ಸಮೇತನೇ ಅಲ್ಲಿ ಗುಡ್ಡ ಕುಸಿತ ಆಗ್ತಾ ಇದೆಯಂತೆ. ಹೀಗಾಗಿ ಇಲ್ಲಿ ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಗುಡ್ಡವನ್ನ ಕೊರೆದು ಈ ರೀತಿಯ ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಮಾಡಿರೋದ್ರಿಂದ ನಿರಂತರವಾಗಿ ಗುಡ್ಡ ಕುಸಿತ ಆಗ್ತಾ ಇದೆ. ಏನಾದ್ರೂ ವಾಹನಗಳು ಸಂಚಾರ ಮಾಡುವಂತ ಸಂದರ್ಭದಲ್ಲೇ ಗುಡ್ಡ ಕುಸಿತ ಆದ್ರೆ ಏನ್ ಕತೆ ಅಂತ ವಾಹನ ಸವಾರರು ಕೂಡ ತಮ್ಮ ಆತಂಕವನ್ನ ಹೊರಹಾಕಿದ್ದಾರೆ. ಇತ್ತೀಚೆಗೆ ಹಾಸನದಲ್ಲೂ ಕೂಡ ಇದೇ ರೀತಿಯಾಗಿ ಓಮಿನಿ ಚಲಿಸ್ತಾ ಇರುವಂತ ಸಂದರ್ಭದಲ್ಲೇ ಅದರ ಮೇಲೇನೆ ಗುಡ್ಡ ಕುಸಿತ ಆಗಿರುವಂತದ್ದನ್ನ ನೀವು ಗಮನಿಸಿದ್ದೀರಾ. ಅದೇ ರೀತಿಯಾಗಿ ಇಲ್ಲಿ ಕೂಡ ಗುಡ್ಡ ಕುಸಿತ ಆಗ್ತಾ ಇರೋದ್ರಿಂದ ಯಾವಾಗ ಬೇಕಿದ್ರೂ ಗುಡ್ಡ ಕುಸಿಬಹುದು. ಆ ಸಂದರ್ಭದಲ್ಲಿ ವಾಹನಗಳೇನಾದ್ರೂ ಓಡಾಡ್ತಾ ಇದ್ರೆ ಪ್ರಾಣಾಪಾಯ ಆಗೋದಿಲ್ವಾ? ಹೀಗಾಗಿ ಯಾಕೆ ಈ ರೀತಿ ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಮಾಡಿದ್ರು ಅಂತ ವಾಹನ ಸವಾರರು ಸೇರಿದಂತೆ ಅಲ್ಲಿನ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.